ಇವತ್ತು ನಾವು ಟ್ರೆಕ್ಕಿಂಗ್ ಹೋಗ್ತಾ ಇರುವಂಥ ಪ್ಲೇಸ್ ಯಾವುದು ಅಂತ ಹೇಳಿದ್ರೆ kumara parvatha. ಇದು ಸುಬ್ರಹ್ಮಣ್ಯದ ಹತ್ತತ್ರ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಇದು ಕರ್ನಾಟಕದಲ್ಲಿ ಫೋರ್ತ್ ಹೈಯೆಸ್ಟ್ ಪೀಕ್. ನೀವು ಫಿಫ್ತ್ ಹೈಯೆಸ್ಟ್ ಪೀಕ್ ಯಾವುದು ಅಂತ ಕೇಳಿದ್ರೆ ಅದು ಮೇರುತಿ ಗುಡ್ಡ, ಅದನ್ನು ಕೂಡ ಟ್ರೆಕ್ ಮಾಡಿದ್ವಿ. kudremukh ಕೂಡ ಆಗಿದೆ, ಮುಳ್ಳಯ್ಯನಗಿರಿ ಕೂಡ ಆಗಿದೆ. ಬಟ್ ಆದರೆ ಈ ಟ್ರೆಕ್ಕಲ್ಲಿ ಒಂಥರ ಈ ಡೇಟ್ ಸರಿ ಇರಲಿಲ್ಲ ಅಂತ ಅಂದ್ಕೊಳ್ತೀನಿ. ಟ್ವೆಂಟಿ ತ್ರೀ ಮತ್ತು twenty four December.
I don't like publicity. Simple Srivatsa,
Oh simple Srivatsa,
simple Srivatsa, Daali Darshan, ding dong Darshan,
ಅವರು ತೇಜಸ್ ಅವರು ಮಾಂತ್ರಿಕ ಸ್ಪಿನ್ನರ್
ಪ್ರದ್ವಿತ್ ಬೇಡ ವಾಟ್ರ್ ಇದಕ್ಕೆ ಹಾಕ್ಬೇಕಂತ.
ಟಿಂಗ್ ಟಿಂಗ್ Tejas,
ಅವರು, ಇವರು ನಮ್ಮ ಯೂಟ್ಯೂಬರ್ ಯೂಟ್ಯೂಬರ್ ಡಸ್ಟ್ಬಿನ್ಗೆ ಹಾಕು.
ಏ ಇಲ್ಲಿ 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 ಸುಮ್ಮನೆ ಏಪ್ರಿಲ್ ಅನುಷ್
ಯಾವುದೇನಾ
ಮುಂಬೈ ಅನು
ನಿಂದು ಬಾಟ್ಲಿ ಹೋಯ್ತಾ?
ಎಡಿಟ್ ಮಾಡೋದು ನಾನೇ ಅಲ್ಲ.
ಇವನ್ ಕಾಣ್ತಿಲ್ಲ, ಹಿಂದೆ ಬರೋ, ಹಿಂದೆ ಬಾ ಅಂದ್ರೆ ಮುಂದೆ ಹೋಗ್ತಾನೆ ನೀವು. ಹಾ, ಎಲ್ಲ ಎಲ್ಲ ಕವರ್ ಆದ್ರಲ್ಲ ಬಾಬು, ಸಾಕು, ಕಣ್ ಕಾಣ್ತಿದೆ. ಹಿಂದೆ ಎಂತ ಮೇಲೆ ಹಿಡಿಯುದ ಸಾವು.
ಗುಡ್ ಆಫ್ಟರ್ನೂನ್ ಹೇಳಬೇಕಿತ್ತು, ಬಟ್ ಆದರೆ ಗುಡ್ ಈವ್ನಿಂಗ್ ಹೇಳ್ತಿದ್ದೀನಿ. ಯಾಕಂತ ಹೇಳಿದ್ರೆ ಇಲ್ಲಿಗೆ ಬಂದಿದ್ದು ಹನ್ನೆರಡು ಗಂಟೆಗೆ, ಈಗ ಒಂದು ನಾಲ್ಕು ಗಂಟೆ ಆಯಿತು.
ನಾಲ್ಕು ಇಪ್ಪತ್ತು,
ಹಾಂ ಓಕೆ, ಫೋರ್ ಟ್ವೆಂಟಿ ಅಂತ ಒಂದು
ನಾ ನಾಲ್ಕು ಇಪ್ಪತ್ತೈದು.
ನಾಲ್ಕು ಇಪ್ಪತ್ತಾಯಿತು. ಇಷ್ಟೋ ತನಕ ಲೈನಲ್ಲಿ ನಿಂತ್ಕೊಂಡು ಜಸ್ಟ್ ಅಲ್ಲಿ ಪ್ಲಾಸ್ಟಿಕ್ ಚೆಕ್ ಮಾಡಿಸ್ಕೊಂಡಿದ್ದೆ ಆಯಿತು. ಹಬ್ಬ
ದೇವರಾಣೆ ಯೂಟ್ಯೂಬಲ್ಲಿ ನೋಡಿ ಬರಬೇಡಿ.
ಸತ್ಯ ಅದೊಂದು ಹೌದು. Instagram ಮತ್ತು ಯೂಟ್ಯೂಬಲ್ಲೆಲ್ಲ ಆ ರೀಲ್ಸ್ ಶಾರ್ಟ್ಸ್ ನೋಡ್ಕೊಂಡು ಇಲ್ಲಿ ಬಂದು ಚೆನ್ನಾಗಿದೆ ಅಂತ ಸಿಕ್ಕಾಕೊಂಡ್ರೆ ಅದು ವೀಕೆಂಡ್ಸಲ್ಲೆಲ್ಲ ಬಂದರೆ ಹಬ್ಬ ಆಗುತ್ತೆ. ತುಂಬ ಜನ ಕ್ರೌಡ್ ಜಾಸ್ತಿ ಇತ್ತು. ಸೊ ವೀಕೆಂಡ್ ಅಂತೂ ಈ ಪ್ಲೇಸನ್ನು ರೆಕಮೆಂಡೇ ಮಾಡಲ್ಲ. ಇನ್ನು ನಾವು ಟ್ರೆಕ್ ಗ್ರೂಪ್ ಒಟ್ಟಿಗೆ ಬರ್ತೀವಿ ಅಂತ ಹೇಳಿದ್ರು ಮೇ ಬಿ ಅಲ್ಲೂ ನಿಮ್ಗೆ ಇದೇ ರೀತಿ ಸೀನೇ ಆಗುತ್ತೆ. ಯಾಕಂದ್ರೆ ನಾವು ಅವ್ರು ನೋಡಿದ್ವಿ ಅಲ್ಲಿ ಎಷ್ಟು ಕಷ್ಟಪಡ್ತಿದ್ರು ಅಂತ ಹೇಳಿ.
ಗ್ರೂಪ್ ಗ್ರೂಪ್ ಆಗಿ ಬರೋದು ಬೇಡ ಅಂತೆ.
ಹಾಂ, ಗ್ರೂಪಲ್ಲಿ ಬರೋದು ಬೇಡ ಅಂತೆ ತೇಜು ಹೇಳ್ತಿದ್ದಾನೆ. ಮತ್ತು ಈ ಸತಿ ನಾನು ಒಬ್ಬನೇ ಸೋಲೋ ಟ್ರೆಕ್ ಹೋಗ್ತಿಲ್ಲ, ನಮ್ಮದು ಫ್ರೆಂಡ್ಸ್ ಇದು ಮೇ ಬಿ ನಾನು ಅವರೊಟ್ಟಿಗೆ ಹೋಗೋ Last Trek ಕೂಡ ಆಗಿರ್ಬೋದು ಇದು.
ಯಾಕಂದರೆ ಎಲ್ರಿಗೂ ಎಮ್ ಬಿ ಎ ಮುಗೀತು, ಇಷ್ಟು ಇನ್ನೂ ಇಷ್ಟು ದಿನ ಓದು ರಜೆ ಹಂಗೆ ಹೆಂಗೋ ಬರ್ತಿದ್ರು. ಬಟ್ ಆದರೆ ಇನ್ನೆಲ್ಲ ಜಾಬಿಗೆ ಸೇರಿದವರು ಇವರು ಎಲ್ಲ ಇದ್ದಾರಲ್ಲ, ಎಲ್ಲ
ಎಲ್ಲ ಮುಗಿದ ಮೇಲೆ ನಾವು ಬರ್ತೇವೆ, ನಿಮ್ಮಂತ ಬ್ಯುಸಿ ಪರ್ಸನ್ಗಳು ಬರ್ಬೇಕಷ್ಟೇ.
ಎಲ್ಲ ಜಾಬಿಗೆ ಸೇರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಆಗ್ತಾರೆ ಲೈಫಲ್ಲಿ. ಅದಕ್ಕೋಸ್ಕರ ಇದು ಒಂದು ಮೆಮೊರೇಬಲ್ ಟ್ರೆಕ್ ಆಗಬಹುದು. ಆದರೆ ಫಸ್ಟ್ ಸ್ಟಾರ್ಟಿಂಗ್ಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಯಿತು. ಭಾಳ ಬೇಗ ಬಂದು ಇಲ್ಲಿ ವೇಟ್ ಮಾಡ್ತಾ ನಿಂತ್ಕೊಂಡಿದ್ದಾರೆ.
ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ ಇಷ್ಟೊತ್ತು.
ಈ ಫೇಸ್ ಕಟ್ ತುಂಬ ನೆನಪಿರ್ಬೋದು ದಿಡುಪೆ ಫಾಲ್ಸ್ ಇದು ವ್ಲಾಗ್ ಎಲ್ಲ ನೋಡಿದರೆ.
ಅವನು ಟ್ರೆಕ್ಕಿಂಗ್ ಹೋಗ್ತಿರೋ ಚೂ ನೋಡಿ,
ಬ್ರೋ ಅವ್ರು ಟ್ರೆಕ್ಕಿಂಗಿಗೆ ಹೇಗೆ ಹೋಗ್ತಿದ್ದಾರೆ ಅಂದರೆ ಫಾರ್ಮಲ್ಸಲ್ಲಿ ಎಲ್ಲ ನೋಡಿ, ಫಾರ್ಮಲ್ ಶರ್ಟು, ಫಾರ್ಮಲ್ಸ್ ಪ್ಯಾಂಟು ಮತ್ತು ಸ್ಲಿಪ್ಪರ್ ಅಂಗಡಿ ಬಿಟ್ಟು ಓಡ್ಕೊಂಡು ಬಂದಿದ್ದಾನೆ.
ಡೆಡಿಕೇಶನ್. ಫ್ರೆಂಡ್ಸ್ ಬರ್ತಿದ್ದಾರೆ ಅಂತೇಳಿ ಬಂದಿರೋದು ಅವನು.
ಒಂದ್ಸತಿ ಮುಖ ತೋರಿಸಿ ಬ್ರೋ. ಈಚೆ ಸುಮ್ಮನೆ ಟ್ರೆಕ್ ಶುರು ಮಾಡಿ ಹತ್ರ ಮೂರು ಕಿಲೋಮೀಟ್ರ್ ಮುಗಿಸಿದ್ವಿ. ಮೂರು ಕಿಲೋಮೀಟ್ರ್ ಮುಗಿಸ್ಲಿಕ್ಕೆ ಮಾಮೂಲಿ ಟ್ರೆಕ್ ಶುರು ಮಾಡಿದಾಗ ಇದ್ದಂಥ ಎನರ್ಜಿ ಈಗಿಲ್ಲ. ರೀಸನ್ ಏನು ಅಂದರೆ ಅಲ್ಲಿ ಎರಡು ಗಂಟೆ ಲೈನಲ್ಲಿ ನಿಂತ್ಕೊಂಡಿದ್ದೀವಿ, ಹಾಗಾಗಿ ತುಂಬ ಎಕ್ಸಾಸ್ಟ್ ಆಗಿದ್ದೀವಿ ಎಲ್ಲರೂ. ಇನ್ನು ಗಿರಿಗದ್ದೆಗೆ ಹತ್ತತ್ರ ಎರಡು ಎರಡೂವರೆ ಕಿಲೋಮೀಟ್ರ್ ಇದೆ. ಅಂದರೆ ಅದು ಭಟ್ರ ಮನೆ, ಅಲ್ಲಿ ನಮ್ಮದು ಫಸ್ಟು ಇವತ್ತಿದ್ದು ಸ್ಟೇ ಇರೋದು. ಈ ಟ್ರೆಕ್ಕಿದ್ದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ನಾವು ಈ ಟ್ರೆಕ್ಕನ್ನು ಒಂದೂವರೆ ದಿನ ಮಾಡ್ತೀವಿ, ಒಂದು ದಿನದಲ್ಲಿ ಕಂಪ್ಲೀಟ್ ಮಾಡಲ್ಲ. ಒಂದಿನ ಸ್ಟೇ ಆಗಿ ನೆಕ್ಸ್ಟ್ ದಿನ ಎದ್ದು ಮತ್ತೆ ಟ್ರೆಕ್ಕನ್ನು ಮುಂದುವರಿಸಿ ಅವ ವ್ಯೂ ಪಾಯಿಂಟ್ ನೋಡಿ ವಾಪಸ್ ರಿಟರ್ನ್ ಬರ್ತೀವಿ.
ಅವರೇ ಡೈಲಿ ಹೋಗಿ ಅಪ್ ಆ್ಯಂಡ್ ಡೌನ್ ಮಾಡೋದು.
ಹಾಂ, ಈಗ ಇಲ್ಲೊಂದೊಬ್ರು ಓಡ್ ಹೋದರು ಸ್ಪೀಡಾಗಿ. ಅವರು ಡೈಲಿ ಇದೇ ಪ್ಲೇಸಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ನಮ್ಗೆ ಒಂದು ಸತಿ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಫುಲ್ ಟಯರ್ಡ್ ಆಗ್ತಿದೆ. ಎಲ್ಲ ಟಿಪಿಕಲ್ ಫ್ರೆಂಡ್ಶಿಪ್ ಗೋಲ್ಸ್ ಥರನೇ ಒಂದು ಟ್ರೆಕ್ ಏನಾದ್ರು ಪ್ಲ್ಯಾನ್ ಮಾಡ್ತೀವಿ ಅಥವಾ ಟ್ರಿಪ್ ಪ್ಲ್ಯಾನ್ ಮಾಡ್ತೀವಿ. ಸ್ಟಾರ್ಟಿಂಗಲ್ಲಿ ತುಂಬ ಜನ ಇರ್ತದೆ, ಲಾಸ್ಟಿಗೆ ಆಗ್ತಾ ಆಗ್ತಾ ಕಡಿಮೆ ಆಗಿ ಕಡಿಮೆ ಆಗಿ ನಮ್ಮದು ಸ್ಟಾರ್ಟಿಂಗಲ್ಲಿ ಇಪ್ಪತ್ತು ಜನ ಹತ್ತತ್ರ ಇತ್ತು. ಅದು ಕಡಿಮೆ ಆಗಿ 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 ಈಗ ಹದಿಮೂರು ಜನ ಸಕ್ಸಸ್ಫುಲಿ ಟ್ರೆಕ್ ಮಾಡ್ತಿದ್ದೀವಿ. ಅದರಲ್ಲಿ ಈಗ ಫೀಲ್ ಆಗ್ತಿದ್ದಾರೆ ಕೆಲವರೆಲ್ಲ, ಬೇಡ ಆಯಿತು ಸುಮ್ಮನೆ ಮನೇಲೇ ಇರ್ಬೋದಿತ್ತು ಅಂತೇಳಿ. ಯಾಕಂದರೆ ಅಷ್ಟು ಎನರ್ಜಿ ಬೇಕು. ಇವತ್ತು ಟ್ರೆಕ್ಕಿಗೆ ಯಾರೆಲ್ಲ ನಮ್ಮ ಫ್ರೆಂಡ್ಸ್ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ ಈಗ ತೋರ್ಸಿ ಹೋಗ್ತೀನಿ. ಹಾಂ, ಇದು ಶ್ರೀವತ್ಸ, ರದ್ವೈತ್.
ಇವನನ್ನು ತೋರಿಸ್ಬೇಡ.
ಹಾಂ, ಇವನನ್ನು ತೋರಿಸ್ಬಾರ್ದಂತೆ, ಈಗ ಮುಖ ಮುಚ್ಕೊಂಡು ಹೋಗ್ತಿದ್ದಾನೆ ಋತಿಕ್. ಇದು Darshan trek leader, Prajwal, Amarjeet. ಹಾಂ, ಇಲ್ಲಿ ನೋಡಿ ಒಬ್ಬರನ್ನ ಹೆಂಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತೇಳಿ. ಇದು ಸುಶ್ರುತ, ಶ್ರವಸ್ತ. ಹೇ ಅಲ್ಲಿ ಬಿಟ್ರಲ್ಲ ದಿಶಾ, ಇದು ಗೊತ್ತಿರಲೇಬೇಕು.
ಸನ್ಸೆಟ್ ಅಂತೂ ಹೋಯ್ತು, ಬೆಳಗ್ಗೆ ಸನ್ರೈಸ್ ಆದ್ರೂ ನೋಡುವ ಅಂತ ಆಸೆ ಉಂಟು ನೋಡು.
ನೋಡುವ, ಸನ್ರೈಸ್ ಸಿಗ್ಬೋದು. ಇನ್ನೂ ಇಬ್ಬರು ಬಾಕಿದ್ದಾರೆ.
ಈ ಒಂದು ಫಸ್ಟ್ ಟ್ರಕ್ ಇದು ಮೇ ಬಿ.
ಹ್ಮ್
ವಿಶಾಂತ್ ಅಣ್ಣ ಆಗ್ಲಿಂದ ತುಂಬ ಕಾಯ್ತಿದ್ದಾನೆ, ವಿಡಿಯೋದಲ್ಲಿ ಬರ್ತೀನಿ ಬರ್ತೀನಿ ಅಂತೇಳಿ.
ಸಾಕು.
ತೇಜು, ಇಷ್ಟು ಜನ ನಾವಿವತ್ತು ಟ್ರೆಕ್ನ ಮಾಡ್ತಾ ಇರೋದು. ಈಗ ಒಂದು ಸ್ವಲ್ಪ ಚಿಕ್ಕದು ವಾಟರ್ ಫಾಲ್ಸ್, ಇಲ್ಲಿ ಫುಡ್ ತೊಗೊಂಡು ಮತ್ತೆ ವಾಪಸ್ ರಿಟರ್ನ್ ಕಂಟಿನ್ಯೂ ಮಾಡಬೇಕು. ಆದರೆ ಜನಸಾಗರ ತುಂಬಾ ಇದೆ,
ಬನ್ನಿ, ಯಾವ್ದಾದ್ರು ಒಂದ್ ಕಡೆ ಹೋಗುವ.
ಅಲ್ಲಪ್ಪ.
ಈಗ ಕಾಲೇಜ್
ಭಾಳ ಲೈಟ್ ಸಪೋರ್ಟ್ ಮಾಡ್ತಿದ್ದಾರೆ.
ಹೇಗೆ ಸರ್?
ಮೂರು ಗಂಟೆ ಆಗಿದೆ, ಈಗ ಟ್ರೆಕ್ಕನ್ನು ಶುರು ಮಾಡ್ತಿದ್ದೀವಿ. Hello, good morning. Trek ಶುರು ಮಾಡಿ ಹತ್ತತ್ರ ಮೂರು ನಾಲ್ಕು ಗಂಟೆ ಆಗಿರಬೇಕು, ಒಂದು ಎರಡು ಕಿಲೋಮೀಟ್ರೇನು ಕವರ್ ಮಾಡಿರಬೇಕು. ಎಲ್ಲ ನಿನ್ನೆ ನೈಟ್ ನೈಟಿದೆ ಫುಲ್ ಟಯರ್ಡ್ ಆಗಿತ್ತು, ಇವತ್ತು ಇನ್ನೂ ಟಯರ್ಡ್ ಆಗ್ತಿದೆ. ಇಲ್ಲಿ ಟ್ರೆಕ್ ಮಾಡೋದಕ್ಕಿಂತ ಜಾಸ್ತಿ ನೀವು ಚೆಕ್ ಪೋಸ್ಟ್ಗಳನ್ನ ಚೆಕ್ ಮಾಡೋದು, ಅದಾದಮೇಲೆ ಅವ್ರು ಪ್ಲಾಸ್ಟಿಕ್ ಚೆಕ್ ಮಾಡಿ ಡೆಪಾಸಿಟ್ ಕಟ್ಸ್ಕೊಳ್ಳೋದು, ಇದರಲ್ಲೇ ತುಂಬ ಟೈಮ್ ತೊಗೊಳ್ತಾರೆ. ಅದರಲ್ಲಿ ಬೇರೆ ಇವತ್ತು ಜನ ಮಾತ್ರ ತುಂಬ ಜಾಸ್ತಿ ಇದ್ದಾರೆ. ಅದಕ್ಕಿಂತ ಇನ್ನೊಂದು ವಿಷಯ ಅಂದರೆ, ಇವ್ರು ಹತ್ತು ಜನ ಬಂದಿದಾರಲ್ಲ, ಅವ್ರು ಆಗ್ಲಿಂದ ಕೆಲಸ ಏನು ಅಂದರೆ ಸಿಕ್ಕದವ್ರಿಗೆಲ್ಲ Anush Jain YouTube channel subscribe ಮಾಡಿ ಅಂತ, ಅದೊಂದೇ ಆಗ್ಲಿಂದ ಅದನ್ನೇ ಹೇಳ್ಕೊಬರ್ತಿದ್ದಾರೆ ಎಲ್ರಿಗೂ. ನೋಡಿ ಇಲ್ಲಿ, hi bro, it's a bro, how is Josh, how is Josh, Josh
Nice.
No Josh.
ಹಬ್ಬ. ಇವರೇ ಅರ್ಧ ಟ್ರೆಕ್ಕನ್ನು ಲೇಟ್ ಮಾಡ್ತಿರೋದು.
ಹೌದಪ್ಪ.
Yes, Disha ಬಟಾಣಿ.
ಬಟಾಣಿ
ಅಮಾನಿ. ರಶ್ಮಿಕನ
ಅಲ್ಲೆಲ್ಲಿಂದ ನಾವು ಟ್ರೆಕ್ ಶುರು ಮಾಡಿದ್ದೆ. Kumara parvatha trek ನೀವೆಲ್ಲಾದರೂ ಮಾಡ್ತೀರಾ ಅಂತ ಹೇಳಿದ್ರೆ ತಲೆ ತುಂಬ ವಿಷಯಗಳನ್ನ ಇಟ್ಕೊಂಡಿರ್ಬೇಕು. ಒಂದು ಮೆಂಟಲ್ ಸ್ಟ್ರೆಂತ್ ಬೇಕು, ಅದರೊಟ್ಟಿಗೆ ಫಿಸಿಕಲ್ ಅಂತೂ ಬೇಕೇ ಬೇಕು. ಇನ್ನೊಂದೇನು ಅಂತ ಹೇಳಿದ್ರೆ
ಮೋಟಿವೇಶನ್ ಮಾಡ್ಲಿಕ್ಕೆ
ಕ್ಯಾಶ್ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ಎಲ್ಲ ಕಡೆನೂ ಡೆಪಾಸಿಟ್ ಕೊಟ್ಟು ಕೊಡಬೇಕು. ನೀವೇನು ಪ್ಲಾಸ್ಟಿಕ್ ಇಟ್ಕೊಂಡಿರೋ ಅದು ಕೂಡ ಅದಕ್ಕೂ ಕೂಡ ಡೆಪಾಸಿಟ್ ಕೊಡಬೇಕು.
ಬಣ್ಣ
ಅದಾದ ನಂತರ ನೀವು ಒಳಗಡೆ ಎಂಟ್ರಿ ಕೊಡ್ತಿದ್ದೀರ ಅಂದರೆ ಅದಕ್ಕೂ ಫೈವ್ ಹಂಡ್ರೆಡ್ ರುಪೀಸ್ ಡೆಪಾಸಿಟ್ ಕೊಡಬೇಕು. ಸೊ ಹಾಗಾಗಿ ಕ್ಯಾಶನ್ನು ಜಾಸ್ತಿ ಕ್ಯಾರಿ ಮಾಡಿ.
ಓಕೆ
ಮತ್ತೇನಂತಿದೆ,
ಮೋಟಿವೇಶನ್
ಓಕೆ.
ಇನ್ನೂ ಅಲ್ಲಿ ಆ ತುದಿಗೆ ಹೋಗ್ಬೇಕು, ಅದೇ ಲಾಸ್ಟ್ ಎಂಡ್ ಪಾಯಿಂಟ್.
ಆ ಬೆಟ್ಟ ತುದಿಗೆ ಯಾರಾದ್ರೂ ಹೋಗ್ತಾರ?
ಆ ತುದಿ
ಮಾತಾಡ.
ಎಲ್ಲರೂ ವೆಯ್ಟ್ ಮಾಡ್ತಾ ಇರೋದು ಸನ್ರೈಸ್ಗೋಸ್ಕರ. ಅದು ನಿನ್ನೆ ಸನ್ಸೆಟ್ ಕೂಡ ಸಿಗ್ಲಿಲ್ಲ, ಯಾಕಂದರೆ ನಾವು ಬರಬೇಕಾದ್ರೆ ಲೇಟ್ ಆಗಿತ್ತು.
ಅಲ್ಲಿದ್ದಾರೆ ನೋಡು,
ಸೊ ಸನ್ರೈಸ್ಗಾಗಿ ಎಲ್ಲರೂ
ಈಚೆ ಈಚೆ ಈಚೆ,
ಎಲ್ಲ ಹಿಂದ್ಗಡೆಯಿಂದ ಹೇಳ್ತಾರೆ ಈಚೆ ಅಂತ.
ಹಿಂದೆ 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 ನೋಡು. ಅಲ್ಲ ನೋಡು, ಏ ಅನುಷ್ ಅಲ್ಲಿದೆ ತೋರ್ಸು.
ಹಾಂ, ಅಲ್ಲಿ ಅಲ್ಲಿ ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ.
ಗೋಪುರದಲ್ಲಿ ಹೇಗೆ ಕಾಣಿಸ್ತಿದೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ನನ್ನ ಎದುರುಗಡೆ ಮಾತ್ರ ಸೂಪರ್ ಆಗಿದೆ. ಇಲ್ಲೆಲ್ಲ ಒಂದು ಸ್ಟಾಪ್ ಹಾಕಿದ್ದಾರೆ. ನೆಕ್ಸ್ಟ್ ಅದು ಶೇಷ ಪರ್ವತ ಅಂತೆ, ಅದರಿಂದ ಹಿಂದ್ಗಡೆ ಇನ್ನೊಂದು kumara parvatha ಇರೋದು. ಫಸ್ಟ್ ಟೈಮೇ ಟ್ರೆಕ್ ಇದನ್ನು ಯಾರಿಗೂ ನಾನು ರೆಕಮೆಂಡೇ ಮಾಡಲ್ಲ. ನೀವೆಲ್ಲಾದರೂ ಬೇರೆ ಟ್ರೆಕ್ ಎಕ್ಸ್ಪೀರಿಯನ್ಸ್ ಎಲ್ಲ ಇದ್ದರೆ ಪರವಾಗಿಲ್ಲ, ಬಟ್ ಫಸ್ಟ್ ಟೈಮ್ ಬಂದರೆ ತುಂಬ ಕಷ್ಟ ಆಗ್ತಿದೆ, ನಾನು ನೋಡ್ತಿದ್ದೀನಿ. ಸೊ ಹಾಗೆ ಈಗ ನಾವು ಶೇಷ ಪರ್ವತದಿಂದ ಈಗ ಲಾಸ್ಟ್ ಸ್ಟ್ರೆಚ್ ಇರೋದು. ಇಷ್ಟೋ ತನಕ ಫುಲ್ ಟಯರ್ಡ್ ಆಗಿದ್ವಿ, ಬಟ್ ಆದರೆ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಬ್ರೇಕ್ಫಾಸ್ಟ್ ಮಾಡಿದ ಮೇಲೆ ಈಗ ಒಂಚೂರು ಫೀಲ್ ಪರವಾಗಿಲ್ಲ, ಬೆಟರ್ ಅಂತ ಅನಿಸ್ತಿದೆ. ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ಎರಡು ದಿನಕ್ಕೆ ಸೇರಿ ಹತ್ತತ್ರ ಹನ್ನೆರಡು ಹದಿಮೂರು ಜನಕ್ಕೆ ನೂರ ಎಂಬತ್ತು ಚಪಾತಿನ ಮಾಡಿಸ್ಕೊಂಡು ಅದನ್ನು ತೊಗೊಂಡು ಬಂದಿದ್ವಿ, ಅಂದರೆ ಡಿವೈಡ್ ಮಾಡಿಕೊಂಡು. ಸೊ ಅದಕ್ಕೆ ಪರವಾಗಿಲ್ಲ, ಅಂದರೆ ಒಬ್ಬೊಬ್ಬರಿಗೆ ಹದಿನೈದು ಚಪಾತಿ ಥರ. ನಿನ್ನೆ ಮಧ್ಯಾಹ್ನದಿಂದ ಇವತ್ತು ಸಂಜೆ ತನಕಕ್ಕೆ ಬರೀ ಚಪಾತಿ ಅಂತಾನೆ ಬೇರೆ, ಬಟ್ ಬೇರೆ ಏನು ತಂದಿದ್ರು ಕೂಡ ಫುಡ್ ಉಳಿತಾ ಇರಲಿಲ್ಲ. ಹಾಗಾಗಿ ಅದನ್ನು ತೊಗೊಂಡು ಬಂದಿದ್ದು. ಅದೊಂದೇ ರೀಸನ್ ಪರವಾಗಿಲ್ಲ ಅಂದ್ರೆ. ಮತ್ತು ಫ್ರೂಟ್ಸ್ ಇತ್ತು. ಸೊ ಹಾಗಾಗಿ ನಿಮಗೆ ಜಾಸ್ತಿಯಾಗಿ ಫೋಕಸ್ ಮಾಡಬೇಕಾಗಿದ್ದು ಒಂದು ವಾಟರ್ ಬಾಟಲ್, ಇನ್ನೊಂದು ಏನು ಅಂತ ಹೇಳಿದ್ರೆ ನಿಮಗೆ ಫುಡ್. ಅದು ಎರಡು ಮೇನಾಗಿದ್ದರೆ ನಿಧಾನಕ್ಕೆ ಮಾಡ್ಬೋದು ಟ್ರೆಕ್ಕನ್ನು. ಬಟ್ ಆದರೆ ಆಗಲೇ ಹೇಳ್ದಂಗೆ ಫಸ್ಟ್ ಟೈಮ್ ಟ್ರೆಕ್ ಮಾಡ್ತಿದ್ದಾರೆ ಅಂದರೆ ಈ ಟ್ರೆಕ್ಕನ್ನಂತೂ ನಾನು ರೆಕಮೆಂಡೇ ಮಾಡಲ್ಲ ಯಾರಿಗೂ. ನೋಡಿ ಡೆನ್ಸ್ ಫಾರೆಸ್ಟ್ ಒಳಗಡೆ ಏನು
ಚಿಕ್ಕ ಚಿಕ್ಕ ಫಸ್ಟ್ ಮುಗಿಸ್ಲಿಕ್ಕೆ ಆಮೇಲೆ ಇದು ಸರಿ.
ಫಸ್ಟಿಗೆ ನೀವು ಬೇರೆ ಈಗ ಯಾವುದು ಅಂತ ಹೇಳಿದ್ರೆ ನೇತ್ರಾವತಿ ಪೀಕ್ ಆ ರೀತಿದು ಒಂದು ಹನ್ನೆರಡು ಕಿಲೋಮೀಟರ್ ಆ ಸ್ಟ್ರೆಚ್ ಎಲ್ಲ ಮುಗಿಸ್ಕೊಳ್ಳಿ, ಅದಾದಮೇಲೆ ಈ ಟ್ರೆಕ್ಕನ್ನು ಟ್ರೈ ಮಾಡ್ಬೋದು. ನೀವೆಲ್ಲಾದರೂ ನೀರು ತರಲಿಲ್ಲ ಅಂತ ಹೇಳಿದ್ರೆ ಲಾಸ್ಟ್ ನಮ್ಮ ಥರ ಪರಿಸ್ಥಿತಿ ಆಗುತ್ತೆ, ಸ್ವಲ್ಪ ಕಡಿಮೆ ಎಲ್ಲ ಇದ್ದರೆ. ಇಲ್ಲಿ ನೋಡಿ ಇರೋದೇ ಎಷ್ಟು ನೀರು, ಅದರಲ್ಲೇ ಭಾಳ ಭಾಳ ಕಷ್ಟಪಡ್ತಿದ್ದಾರೆ ಇಬ್ಬರು. ಬಟ್ ಅದು ನೀರು ಕ್ಲೀನ್ ಇದೆ, ಪರವಾಗಿಲ್ಲ. ಹಾ ಹಾ
ಹೆವಿ ಇದೆ.
ಇದೊಂದು ಸ್ವಲ್ಪ ಕಷ್ಟ ಇದೆ, ಕಲ್ಲು ಬರ್ಬೇಕಿಲ್ಲಿ. ಹೀಗೆ ಒಂದು ಸಿಂಗಲ್ ಬಂಡೆ. ಇಡೀ ಟ್ರೆಕ್ಕಿಂಗಲ್ಲಿ ಸ್ವಲ್ಪ ಫುಲ್ ಎಫರ್ಟ್ ಹಾಕಬೇಕು ಅಂತ ಹೇಳಿದರೆ ಇದೊಂದೇ ಪ್ಲೇಸಿಗೆ ಇಲ್ಲಿ ಇಷ್ಟದಕ್ಕೆ. ಆದರೆ ಮತ್ತೆ ತುಂಬ ಕಷ್ಟವೂ ಇದೆ ಬೇರೆ ಟ್ರೆಕ್ಕಿಂಗ್.
ರೀಲ್ಸ್ ಮಾಡೋ ನೋಡ್ಬೇಕು, ಸ್ಟಾರ್ಟಿಂಗ್ ಎಷ್ಟು ಎಂಡಿಂಗ್ ಎಷ್ಟು.
ಅಲ್ಲಿ ಅಲ್ಲಿದ್ದಾರಲ್ವ, ಅಲ್ಲಿಂದ ಬಂದಿದ್ದು. ಟ್ರೆಕ್ ಶುರು ಮಾಡಿದ್ದು ಹದಿಮೂರು ಜನ, ಇಲ್ಲಿ ತನಕ ಈಗ ಬರ್ತಾ ಇರೋದು ಎಷ್ಟು ಜನ ಕ್ಯಾನ್ಸಲ್ ಆಯ್ತು ನೋಡಿ,
ನಾಲ್ಕು ಜನ ಇದ್ದೇವೆ, ಅಲ್ಲಿ ಇಬ್ರು ಇದ್ದಾರೆ ಅಷ್ಟೇ.
ಎಂಟು ಜನ ಮಾತ್ರ. ಇನ್ನು ಉಳಿದವ್ರು ಐದು ಜನ ಅಲ್ಲೇ ಅದೇ ಪಾಯಿಂಟಲ್ಲಿ ನಿಲ್ತಾರೆ. ಸಾಕು ನಮ್ಗೆ, ಅಲ್ಲಿಂದನೂ ಅದೇ ಕಾಣಿಸುತ್ತೆ, ಇಲ್ಲಿಂದನೂ ಅದೇ ಥರ ಕಾಣಿಸುತ್ತೆ ಅಂತೇಳಿ.
ನಿಮ್ದು
ನೋಡಿ ಅಲ್ಲೊಬ್ಬ ನಾನು ಟ್ರೆಕ್ ಮಾಡ್ಲಿಕ್ಕೆ ಬರಲ್ಲ, ಇವತ್ತು ಕಬಡ್ಡಿ ಮ್ಯಾಚ್ ಇದೆ ಅಂತ ಹೇಳಿದ್ರೆ ಅಲ್ಲಿ ಹತ್ಕೊಂಡು ಬರ್ತಿದ್ದಾನೆ.
ಓ, ಇವ್ರು ಇವ್ರು ಆ ಕಡೆಯಿಂದ ಬಂದಿದ್ದಾರಾ?
ಅದು ರಿಸ್ಕಿ. ನಾವು ಲಾಸ್ಟ್ ಟೈಮ್ ಮಧ್ಯದಿಂದ ಹತ್ತಿಕೊಂಡು ಬಂದಿದ್ದೇವೆ.
ಏ, ತ್ರೀ ಮೆಂಬರ್ಸ್ ಇದ್ದಾರೆ, ಅದು ತ್ರೀ ಮೆಂಬರ್ಸ್ ಇದ್ದಾರೆ.
ನಾವು ತುಂಬ ಕಷ್ಟಪಟ್ಕೊಂಡು ತುಂಬ ಎನರ್ಜಿ ಹಾಕಿ ಇಲ್ಲಿ ತನಕ ಬಂದಿದ್ವಿ. ಬಟ್ ಆದರೆ ಇಲ್ಲೊಂದು ಗೆಸ್ಟ್ ನೋಡಿ, ಏನು ಎನರ್ಜಿ ಇಲ್ಲ, ಏನಿಲ್ಲ, ಆರಾಮಲ್ಲಿ ಅವ್ರ ಇಷ್ಟಕ್ಕೆ ಅವ್ರು ಬಂದು ಹೋಗ್ತಾರೆ.
ಎಲ್ಲ ಪೀಸ್ ಪೀಸ್ ಚಪಾತಿ ಹೇಳಿದ್ ನಾನು.
ಎಲ್ಲ ಪೀಸ್ ಪೀಸ್. ನಿಮ್ಗೆ ಚಪಾತಿ ಸಿಗ್ತದೆ, ಚಪಾತಿ ಸಿಗ್ತದೆ ನಿಮಗೆ.
ಈಗ ತಿಂತದಲ್ಲ ಮಾರ್ರೆ.
ತಿನ್ನಬೇಕು
ಚಿಕ್ಕ ಚಿಕ್ಕದಾಕು,
ಫಸ್ಟ್ ಸಣ್ಣ ಪೀಸ್ ಹಾಕು, ಆಮೇಲೆ ನೋಡು.
ತಿನ್ನಬೇಕು ತಿನ್ನಬೇಕು.
ಸಣ್ಣ ಪೀಸ್ ಹಾಕು. ಏನಾಯ್ತು? ಓಯ್,
ನಿಮಗೆ ಚಪಾತಿ.
ಇದೇ ಫೈನಲ್ ಪಾಯಿಂಟ್, ಇಲ್ಲಿಗೆ ರೀಚ್ ಆಗಿದ್ದೀವಿ. ಜನ ತುಂಬ ಅಂದರೆ ತುಂಬಾ ಇದ್ದಾರೆ, ಕ್ರೌಡ್ ಜಾಸ್ತಿ ಇದೆ, ರಜೆ ಅಲ್ವಾ ಅದಕ್ಕೆ. ನೋಡಿ ಇದೇ ಫೈನಲ್ ಪಾಯಿಂಟ್. ಇಲ್ಲಿಂದ ಮುಂದೆ ವ್ಯೂ ಈ ಥರ ಇದೆ. ಇಲ್ಲಿ ನಮ್ಮ ಎದುರುಗಡೆ ಇರೋದು ಯಾವ ಥರ ಕಾಣಿಸ್ತಿದೆ ಅಂದರೆ, ಯಾವುದು ಡೆಸ್ಕ್ಟಾಪ್ ಇದು ಓಲ್ಡ್ ಒಂದು ವಾಲ್ಪೇಪರ್ ನೋಡೋ ಥರ ಕಾಣಿಸ್ತಿದೆ ನೋಡಿ ಇಲ್ಲಿ. ಹೀಗೆ ವೈಟ್ ಎಲ್ಲ ಸೂಪರ್ ಇದೆ ಮಾತ್ರ. ತುಂಬ ಹಾರ್ಡ್ ಟ್ರೆಕ್, ಯೋಚನೆ ಮಾಡಿ ಡಿಸೈಡ್ ಮಾಡಿ ಬರಬೇಕಾ ಬೇಡವಾ ಅಂತೇಳಿ. ಒಂದು ವ್ಯೂ ಪಾಯಿಂಟ್ ಇದೆ, ಆ ವ್ಯೂ ಪಾಯಿಂಟ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ನಿನ್ನೆ ನಮ್ಮೊಟ್ಟಿಗೆ ಜಗಳ ಮಾಡಬೇಕಾದ್ರೆ ಸ್ವಲ್ಪ ಹೆಲ್ಪ್ ಮಾಡಿದವ್ರು ಇವರೇ.
ನೋಡಿ ಯೂಟ್ಯೂಬ್ ಬರ್ತೀರಾ ಸತ್ಯ.
ಒಂದ್ ಕೆಲಸ ಮಾಡಿ. ಸಬ್ಸ್ಕ್ರೈಬ್ ಆಗಿದ್ದೀನಲ್ಲ ಈಗ ನೋಡೋಣ.
ಅವನನ್ನೇ
ಸಬಕರ.
ತಳ್ಕೊಂಡು ಹೋಗ್ರಿ.
ನಾವು ನಾವೆಂತ ಪಾಪ ಮಾಡಿದ್ವಿ ಮಾರ್ರೆ? ನಿನ್ ಫೋಟೋ ಅಲ್ಲಿ ಅಲ್ಲಿ ತನಕ ನಿಂದು ಫೋಟೋ ತೆಗಿಲಿಕ್ಕೆ ಬಂದಿದ್ದು, ನಮ್ಮನ್ನು ಬಿಡ್ತಿಲ್ಲ ನಮ್ಮ.
ನಿಮ್ದು ರೀಲ್ಸ್ ಮಾಡಿದ್ರಲ್ಲ,
ಅಷ್ಟು ಅಷ್ಟು ಕ್ಲೋಸ್ ಬೇಕಾಗ್ತದೆ.
ಅಷ್ಟು ಬೇಡ, ಅಲ್ಲಿ ತೆಗಿ ಫೋಟೋ, ಅಲ್ಲಿ ತೆಗಿಯುವ ಗ್ರೂಪ್ ಫೋಟೋ.
ಇಲ್ಲಿ ಈಗ ಟ್ರೆಕ್ಕಿಂಗ್ ಗೊತ್ತೇ ಇಲ್ದಿದ್ದವ್ರನ್ನ ಕರ್ಕೊಂಬಂದ್ರೆ ಏನಾಗ್ತದೆ ನೋಡಿ ಅಲ್ಲಿ, ಅವ್ನು ಎಷ್ಟು ಕಷ್ಟಪಟ್ಟು ಇಟ್ಕೊಂಡು ಹೋಗ್ತಾರೆ ಇಬ್ರು.